ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome to Anupama Putta Prapancha. ಇವತ್ತು ನಾನು ಬಾಣಂತಿಯರಿಗೆ ಕೊಡುವ ಉದ್ದಿನ ಹಿಟ್ಟನ್ನು ಹೇಗೆ ಮಾಡೋದು ಅನ್ನೋದನ್ನು ತಿಳಿಸ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ. ನೀವು ಇದನ್ನು ಉಪ್ಪನ್ನ ಹಾಕಿ ಸುಧಾ ಮಾಡ್ಕೋಬೋದು, ಬೆಲ್ಲನ ಹಾಕಿ ಸುಧಾ ಮಾಡ್ಕೋಬೋದು. ತುಂಬ ರುಚಿಯಾಗಿರುತ್ತೆ. ಬೆನ್ನು ನೋವಿಗೆ, ಸೊಂಟ ನೋವಿಗೆಲ್ಲ ತುಂಬ ಒಳ್ಳೆಯದು. ಅದರಲ್ಲೂ ಋತುಮತಿಯಾದ ಹೆಣ್ಮಕ್ಳಿಗೆ ಕೊಟ್ಟರೆ ತುಂಬ ಒಳ್ಳೆಯದು. ಬಾಣಂತಿಯರು ಮಾತ್ರ ಅಲ್ಲ, ಎಲ್ಲರೂ ಸುಧಾ ಇದನ್ನು ಮಾಡ್ಕೊಂಡು ತುಂಬ ತಿನ್ಬೋದು. ಬನ್ನಿ, ಇವಾಗ ತಡ ಮಾಡೋದು ಬೇಡ, ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಇಲ್ಲಿ ನಾನು ಅರ್ಧ ಕೆ ಜಿಯಷ್ಟು ಮೆಂತ್ಯನ ತೊಗೊಂಡಿದ್ದೀನಿ. ನೀವು ಒಂದು ಕೆ ಜಿಯಷ್ಟೇ ಹಾಕೋತೀನಿ ಅಂದರೆ ಹಾಕೋಬೋದು, ಕಹಿ ಬರುತ್ತೆ. ಅರ್ಧ ಕೆ ಜಿ ಸಾಕಾಗುತ್ತೆ. ನಾನು ನೋಡಿ ಇದನ್ನು ಹಾಕ್ಕೊಳ್ಳಿ. ಹಾಗೆ ಇಲ್ಲಿ ನಾನು ಒಂದು ಕೆ ಜಿಯಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಇಲ್ಲಿ ನಾನು ಸೊಸೈಟಿನಲ್ಲಿ ಕೊಡೋ ಅಕ್ಕಿನೇ ತೊಗೊಂಡಿದ್ದೀನಿ. ನೀವು ಯಾವ ಅಕ್ಕಿನ ಬೇಕಿದ್ದರೂ ಬಳಸ್ಕೋಬೋದು. ಹಾಗೆ ಇಲ್ಲಿ ನಾನು ಒಂದು ಕೆ ಜಿಯಷ್ಟು ರಾಗಿನ ತೊಗೊಂಡಿದ್ದೀನಿ. ಇದೆಲ್ಲ ನೀಟಾಗಿ ಕ್ಲೀನ್ ಮಾಡಿಸಿ ನಾನು ತೊಳೆದು ಒಣಗಿಸ್ಕೊಂಡು ಇಟ್ಕೊಂಡಿದ್ದೀನಿ. ಅಕ್ಕಿನ ಮತ್ತು ಮೆಂತ್ಯನ ನಾನು ತೊಳೆದು ಒಣಗಿಸಿಲ್ಲ, ಹಾಗೆಯೇ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಗೋಧಿನೂ ಅಷ್ಟೇ, ನಾನು ಒಂದು ಕೆ ಜಿಯಷ್ಟು ಗೋಧಿನ ತೊಗೊಂಡಿದ್ದೀನಿ. ನೀವು ಅಷ್ಟೇ ತೊಗೊಳ್ಳಿ. ನೀವು ಜವೆ ಜವೆ ಗೋಧಿ ಅಂತ ಸಿಗುತ್ತೆ, ಆ ಗೋಧಿನ ತೊಗೊಂಡ್ರೆ ತುಂಬ ಒಳ್ಳೆಯದು. ನನಗೆ ಸಿಗಲಿಲ್ಲ, ಅದಕ್ಕೆ ನಾನು ಮಾಮೂಲಿ ಗೋಧಿನೇ ತೊಗೊಂಡಿದ್ದೀನಿ. ಹಾಗೆ ಉದ್ದಿನ ಕಾಳನ್ನು ಅಷ್ಟೇ ಒಂದು ಕೆ ಜಿಯಷ್ಟು ಉದ್ದಿನ ಕಾಳಂತ ತೊಗೊಂಡಿದ್ದೀನಿ. ನೀವು ದೋಸೆ ಹಿಟ್ಟಿಗೆಲ್ಲ ಹಾಕೋತಿರಲ್ಲ, ಆ ಉದ್ದಿನ ಬೇಳೆನ ತೊಗೋಬೇಡಿ. ಉದ್ದಿನ ಕಾಳನ್ನು ಈ ಥರ ಕಪ್ಪು ಉದ್ದಿನ ಕಾಳನ್ನೇ ತೊಗೋಬೇಕು. ನೋಡಿ, ನಾನು ಇಷ್ಟನ್ನೆಲ್ಲ ತೊಗೊಂಡು ರಾಗಿ ಮತ್ತು ಗೋಧಿ ಉದ್ದಿನ ಕಾಳನ್ನು ತೊಳೆದು ನಾನು ಒಣಗಿಸ್ಕೊಂಡಿದ್ದೀನಿ. ನಾನು ಬಿಸಿಲು ಅಷ್ಟು ಬಿಸಿಲಿರಲಿಲ್ಲ, ಹಾಗೆ ಇನ್ನೂ ಸ್ವಲ್ಪ ಒಣಗಬೇಕಿತ್ತು. ಅದಕ್ಕೋಸ್ಕರ ನಾನು ಸ್ವಲ್ಪ ಹುರ್ಕೋತಾ ಇದ್ದೀನಿ. ಸ್ವಲ್ಪ ಬಿಸಿಯಾಗುವಷ್ಟು ಹುರ್ಕೋತಾ ಇದ್ದೀನಿ. ನಾವು ಬಾಯಿಗೆ ಹಾಕಿದ್ರೆ ಇವೆಲ್ಲ ಕಟ್ಟಂತ ಸೌಂಡ್ ಬರಬೇಕು, ಅಷ್ಟು ಚೆನ್ನಾಗಿ ನಾವು ಒಣಗಿಸ್ಕೋಬೇಕು. ನಾನು ಬಿಸಿಲಿರಲಿಲ್ಲ ಸ್ವಲ್ಪ, ಅದಕ್ಕೋಸ್ಕರ ನಾನು ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದೀನಿ. ನೀವು ಬಿಸಿಲಿದ್ರೆ ಚೆನ್ನಾಗಿ ಒಣಗಿಸ್ಕೊಂಡ್ರೆ ಈ ಥರ ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಕೊಂಡು ನಾವು ತೊಳೆದು ಒಣಗಿಸ್ಕೊಂಡು ಹಾಗೆಯೇ ಎಲ್ಲ ಮಿಕ್ಸ್ ಮಾಡಿ ನುಣ್ಣಗೆ ಒಡಿಸ್ಕೊಂಡು ಬರ್ಬೋದು ಮಿಲ್ನಲ್ಲಿ. ನಾನು ಸ್ವಲ್ಪ ಇನ್ನೂ ಸ್ವಲ್ಪ ಒಣಗಬೇಕಿತ್ತಿದು, ಅದಕ್ಕೋಸ್ಕರ ನಾನು ಗ್ಯಾಸಲ್ಲಿ ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದೀನಿ. ಕಾಳೆಲ್ಲ ಸ್ವಲ್ಪ ಬಿಸಿ ಆಗಬೇಕು, ಅಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡಿ, ಈಗ ನಾನು ಸ್ವಲ್ಪ ಹಾಕ್ಕೊಂಡು ಉದ್ದಿನ ಕಾಳನ್ನು ಫ್ರೈ ಮಾಡ್ಕೊಂಡಿದ್ದೀನಿ. ನೀವು ಸ್ವಲ್ಪ ದೊಡ್ಡ ಪಾತ್ರೆ ತೊಗೊಂಡ್ರೆ ಒಂದೇ ಸಲ ನೀವು ಹಾಕ್ಕೊಂಡು ಹುರ್ಕೋಬೋದು. ನಾನು ಸ್ವಲ್ಪ ಚಿಕ್ಕ ಪಾತ್ರೆ ಆಗಿರೋದ್ರಿಂದ ಎರಡು ಸಲ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಸ್ವಲ್ಪ ಕಾಳೆಲ್ಲ ಸುಡ್ತಾ ಇರುವಷ್ಟು ನೀವು ಫ್ರೈ ಮಾಡಿಕೊಂಡ್ರೆ ಸಾಕು, ತುಂಬ ಫ್ರೈ ಮಾಡೋದಕ್ಕೆ ಹೋಗಬೇಡಿ. ಈಗ ನಾನು ಇನ್ನೂ ಒಂದು ಸಲ ಹಾಕ್ಕೊಂಡು ಫ್ರೈ ಮಾಡ್ಕೋತೀನಿ. ಇದೇ ಥರ ಎಲ್ಲನೂ ನಾನು ಫ್ರೈ ಮಾಡ್ಕೋತೀನಿ. ನೋಡಿ, ಉದ್ದಿನಕಾಳು ಫ್ರೈ ಆಗಿದೆ. ಈಗ ಇದನ್ನು ನಾನು ಎತ್ಕೋತೀನಿ. ಇದೇ ಥರ ನಾನು ಗೋಧಿನ ಗೋಧಿ ಮತ್ತು ರಾಗಿ ಎಲ್ಲ ಹುರ್ಕೋತೀನಿ. ನೋಡಿ, ಇವಾಗ ನಾನು ಗೋಧಿನ ಹಾಕೋತಾ ಇದ್ದೀನಿ. ಗೋಧಿನೂ ಹಾಕ್ಕೊಂಡು ನಾವು ಸೇಮು ಯಾವ ಥರ ಉದ್ದಿನಕಾಳನ್ನು ಹುರ್ಕೊಂಡು ಅದೇ ಥರನೇ ಗೋಧಿನೂ ಸ್ವಲ್ಪ ಬಿಸಿ ಆಗಬೇಕು, ಅಲ್ಲಿವರೆಗೂ ಹುರ್ಕೊಳ್ಳಿ ಅಷ್ಟೇ. ತುಂಬ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡೋದಕ್ಕೆ ಹೋಗಬೇಡಿ. ಗೋಧಿ ಎಲ್ಲ ಸುಡ್ತಾ ಇರಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ ಅಷ್ಟೇ. ನೋಡಿ, ಇದು ಸ್ವಲ್ಪ ಆರಿದ್ಮೇಲೆ ಕಟ್ಟಮಂತ ಸೌಂಡ್ ಬರುತ್ತೆ, ಚೆನ್ನಾಗಿರುತ್ತೆ. ಹಾಗೆ ಹಿಟ್ಟೂ ಅಷ್ಟೇ ತುಂಬ ದಿನ ನಾವು ಇಟ್ಕೋಬೋದು ಈ ಥರ ಫ್ರೈ ಮಾಡ್ಕೊಳ್ಳೋದ್ರಿಂದ. ನಿಮಗೆ ಟೈಮ್ ಇಲ್ಲ ಅಂದರೆ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿ ಮಿಲ್ ಮಾಡಿಸ್ಕೊಂಡು ಬರ್ಬೋದು. ನೋಡಿ, ಇವಾಗ ಗೋಧಿ ಎಲ್ಲ ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ಫ್ರೈ ಮಾಡಿಕೊಂಡು ಈ ಥರ ನಾವು ಎಲ್ಲನೂ ಒಂದೇ ಪಾತ್ರೆಗೆ ಹಾಕ್ಕೋಬೇಕು. ನೋಡಿ, ಉದ್ದಿನ ಕಾಳು ಹಾಕಿದ್ಮೇಲೆ ನಾನು ಗೋಧುಮೆನೂ ಒಂದೇ ಪಾತ್ರೆಗೆ ಒಂದು ದೊಡ್ಡ ಒಂದು ದೊಡ್ಡ ಪಾತ್ರೆನ ತೊಗೊಂಡು ಹಾಕೋತಾ ಇದ್ದೀನಿ. ಈಗ ರಾಗಿನ ಹಾಕೋತಾ ಇದ್ದೀನಿ. ರಾಗಿನ ಉದ್ದಿನ ಕಾಳು ಮತ್ತು ಗೋಧುವೆ ಸ್ವಲ್ಪ ಗಟ್ಟಿ ಇರುತ್ತೆ, ಫ್ರೈ ಮಾಡೋದಕ್ಕೆ ಸ್ವಲ್ಪ ಲೇಟ್ ಆಗ್ಬೋದು. ರಾಗಿ ಆದರೆ ಅಷ್ಟು ಲೇಟ್ ಆಗಲ್ಲ, ತುಂಬ ಬೇಗ ಬಿಸಿ ಆಗಿಬಿಡುತ್ತೆ. ರಾಗಿನ ಸ್ವಲ್ಪ ಬಿಸಿ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ ಸಾಕು. ಎರಡೇ ಎರಡು ನಿಮಿಷ ಫ್ರೈ ಮಾಡ್ಕೊಳ್ಳಿ ಸಾಕಾಗುತ್ತೆ ರಾಗಿನ. ನೋಡಿ, ಈಗ ರಾಗಿ ಆಗಿದೆ, ಸ್ವಲ್ಪ ಬಿಸಿ ಮಾಡ್ಕೊಂಡು ನಾನು ಅಷ್ಟೇ. ಈಗ ನಾನು ಅದೇ ಪಾತ್ರೆಗೆ ರಾಗಿನ ಹಾಕೋತಾ ಇದ್ದೀನಿ. ಅದೇ ಥರ ನಾನು ಇನ್ನೂ ಸ್ವಲ್ಪ ರಾಗಿನ ಹಾಕ್ಕೊಂಡು ಎಲ್ಲನೂ ಹಾಕೋತೀನಿ. ನೋಡಿ, ಇವಾಗ ನಾನು ಅಕ್ಕಿನ ಹಾಕೋತಾ ಇದ್ದೀನಿ. ಅಕ್ಕಿನೂ ಅಷ್ಟೇ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಡಿ. ಸ್ವಲ್ಪ ಅಕ್ಕಿ ಬಿಸಿ ಆಗೋವರೆಗೂ ಮಾತ್ರ ರಾಗಿನ ನಾವು ಹೇಗೆ ಹುರ್ಕೊಂಡ್ವಿ
ಅದೇ ಥರ ಅಕ್ಕಿನ ಹುರ್ಕೋಬೇಕು.
ಸ್ವಲ್ಪ ಉದ್ದಿನ ಕಾಳನ್ನ ಮತ್ತು ಗೋಧುವೆನ ಒಂದು ಎರಡು ನಿಮಿಷ ಫ್ರೈ ಮಾಡ್ಕೋಬೇಕು. ತುಂಬ ಅದು ಗಟ್ಟಿ ಇರೋದ್ರಿಂದ ಅಕ್ಕಿ ಮತ್ತು ರಾಗಿನ ನೀವು ಸ್ವಲ್ಪ ಬಿಸಿಯಾಗೋವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕು. ಇದೇ ಥರ ನಾವು ಗೋಧುವೆ, ಅಕ್ಕಿ ಮತ್ತು ರಾಗಿ, ಉದ್ದಿನಕಾಳು ಎಲ್ಲ ನಾವು ಫ್ರೈ ಮಾಡಿಕೊಂಡು ಒಂದು ಪಾತ್ರೆಗೆ ಹಾಕೋಬೇಕು. ನೋಡಿ, ಇವಾಗ ನಾನು ಎಲ್ಲ ಹಾಕ್ಕೊಂಡಿದ್ದೀನಿ. ಈಗ ಲಾಸ್ಟಿಗೆ ನಾನು ಮೆಂತ್ಯನ ಹಾಕೋತಾ ಇದ್ದೀನಿ. ಮೆಂತ್ಯನ ನಾನು ಹುರ್ಕೊಳ್ಳಿಲ್ಲ, ಅದು ಹುರ್ಕೊಂಡ್ರೆ ಮೆಂತ್ಯ ಕಹಿ ಬಂದ್ಬಿಡುತ್ತೆ. ಹಾಗಾಗಿ ನಾನು ಎಲ್ಲ ಹುರ್ಕೊಂಡಾದಮೇಲೆ ಲಾಸ್ಟಲ್ಲಿ ಮೆಂತ್ಯನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದೆಲ್ಲ ನೀಟಾಗಿ ಮಿಕ್ಸ್ ಆಗೋ ಥರ ರಾಗಿ, ಗೋಧುವೆ, ಅಕ್ಕಿ, ಉದ್ದಿನಕಾಳು, ಮೆಂತ್ಯ ಎಲ್ಲ ಮಿಕ್ಸ್ ಆಗೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಸುಡ್ತಾ ಇರುತ್ತೆ. ಈ ಥರ ಒಂದು ಸ್ಪೂನನ್ನು ತೊಗೊಂಡು, ದೊಡ್ಡದಾಗಿರೋ ಸ್ಪೂನನ್ನು ತೊಗೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ನೋಡಿ, ಇವಾಗ ನಾನು ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ಥರ ಎಲ್ಲ ಮಿಕ್ಸ್ ಮಾಡಿಕೊಂಡು ನಾವಿದು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟು ಮಿಲ್ಗೆ ಹೋಗಿ ಮಿಲ್ ಮಾಡಿಸ್ಕೊಂಡು ಬರೋಣ. ನೋಡಿ, ನಾನು ಮಿಲ್ ಮಾಡಿಸ್ಕೊಂಡು ಬಂದಿದ್ದೀನಿ. ಮಿಲ್ ಮಾಡಿಸ್ಕೊಂಡು ಬರುವಾಗ ತೀರಾ ನುಣ್ಣಗೆ ಮಿಲ್ ಮಾಡಿಸ್ಕೊಂಡು ಬರಬೇಡಿ, ಹಿಟ್ಟು ಗಂಟಾಗೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ತರಿ ತರಿ ಇರಬೇಕು, ಆ ಥರ ನೀವು ಮಿಲ್ ಮಾಡಿಸ್ಕೊಂಡು ಬನ್ನಿ. ನಾನು ಇದನ್ನು ಮಿಲ್ ಮಾಡಿಸ್ಕೊಂಡು ಬಂದು ಒಂದ್ರಿ ಆಡಿಕೊಂಡು ಜರಡಿ ಆಡ್ಕೊಂಡು ಇಟ್ಕೊಂಡಿದ್ದೀನಿ. ನೀವು ಈ ಥರ ಜರಡಿ ಆಡಿಕೊಂಡು ಇಟ್ಕೊಳ್ಳಿ. ನನಗೆ ಇದು ಸುಮಾರು ಎರಡು ತಿಂಗಳು ಮೂರು ತಿಂಗಳವರೆಗೂ ಬರುತ್ತೆ. ಈಗ ಬನ್ನಿ ಹೇಗೆ ಮಾಡೋದು ಅಂತ ತಿಳಿಸ್ತೀನಿ ನಾನು. ಈಗ ನಾನಿಲ್ಲಿ ಎಷ್ಟು ಹಿಟ್ಟನ್ನು ತೊಗೊಂಡಿದ್ದೀನಿ ಅಷ್ಟು ಡಬಲು ನಾನು ನೀರನ್ನು ಹಾಕೋತಾ ಇದ್ದೀನಿ. ಇಲ್ಲಿ ನಾನು ಎರಡು ಕಪ್ಪಷ್ಟು ಹಿಟ್ಟನ್ನು ತೊಗೊಂಡಿದ್ದೀನಿ. ಹಾಗಾಗಿ ನಾನು ನಾಲ್ಕು ಕಪ್ಪಷ್ಟು ನೀರನ್ನು ಹಾಕೋತಾ ಇದ್ದೀನಿ. ಇದರಲ್ಲಿ ನನಗೆ ಒಂದು ನಾಲ್ಕು ಮುದ್ದೆಯಷ್ಟು ಆಗುತ್ತೆ. ನಿಮಗೆ ಎಷ್ಟು ಕ್ವಾಂಟಿಟಿನಲ್ಲಿ ಮಾಡ್ತೀರಾ ಅಷ್ಟು ನೀವು ನೀರನ್ನು ಹಾಕ್ಕೊಳ್ಳಿ. ಅದಕ್ಕೆ ನಾನು ಕಪ್ಪು ಮೆಸರ್ಮೆಂಟಲ್ಲೇ ತೋರಿಸ್ತಾ ಇದ್ದೀನಿ. ಈಗ ನಾಲ್ಕು ಕಪ್ಪು ನೀರನ್ನು ಹಾಕ್ಕೊಂಡು ಹಾಗೆ ಒಂದು ಕಪ್ಪಷ್ಟು ಬೆಲ್ಲನ ಹಾಕೋತಾ ಇದ್ದೀನಿ. ನಾನು ಇಲ್ಲಿ ಒಂದು ಕಪ್ಪಷ್ಟು ಬೆಲ್ಲನ ಹಾಕ್ಕೊಂಡಿದ್ದೀನಿ. ನೀವು ಸ್ವೀಟ್ ಜಾಸ್ತಿ ಇಷ್ಟಪಡೋದಾದರೆ ಇನ್ನೂ ಒಂದು ಕಾಲು ಕಪ್ಪಷ್ಟು ಬೆಲ್ಲನ ಹಾಕ್ಕೋಬೋದು. ನಾನು ಒಂದು ಕಪ್ಪಷ್ಟು ಸದ್ಯಕ್ಕೆ ಹಾಕ್ಕೊಂಡಿದ್ದೀನಿ. ಇದು ಬೆಲ್ಲ ಎಲ್ಲ ಕರ್ಗಿದ ಮೇಲೆ ಸ್ವೀಟನ್ನು ನೋಡಿಕೊಂಡು ನಾನು ಹಾಕೋತೀನಿ. ಇದು ಬೆಲ್ಲ ತುಂಬ ಸ್ವೀಟ್ ಇರೋದಿಲ್ಲ, ಇದು ಆರ್ಗ್ಯಾನಿಕ್ ಬೆಲ್ಲ, ಯಾವುದೇ ಥರದ ಕೆಮಿಕಲ್ ಹಾಕಿ ಹಾಕಿರಲ್ಲ, ಅದಕ್ಕೆ ಇದು ಈ ಕಲರ್ ಬಂದಿದೆ. ಹಾಗಾಗಿ ಮುದ್ದೆನೂ ಸ್ವಲ್ಪ ರಾಗಿ ಮುದ್ದೆ ಥರ ಕಲರ್ ಬರುತ್ತೆ. ನೀವು ಬಿಳಿ ಬೆಲ್ಲನ ಮಾಮೂಲಿ ಅಚ್ಚು ಬೆಲ್ಲನ ಯೂಸ್ ಮಾಡಿದ್ರೆ ಮಾಮೂಲಿ ವೈಟ್ ಕಲರೇ ಮುದ್ದೆ ಬರುತ್ತೆ. ನಾನು ಬೆಲ್ಲ ಹಾಕಿ ಈ ಕಲರ್ ಬೆಲ್ಲ ಹಾಕಿರೋದ್ರಿಂದ, ಆರ್ಗ್ಯಾನಿಕ್ ಬೆಲ್ಲ ಹಾಕಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಶುದ್ಧವಾಗಿರುತ್ತೆ. ಸೋದಿಸ್ಕೋಬೇಕು ಅನ್ನೋ ಅವಶ್ಯಕತೆ ಏನಿರಲ್ಲ. ನೀವು ಅಚ್ಚು ಬೆಲ್ಲ ತಗೊಂಡ್ರೆ ಬೆಲ್ಲನ ನೀವು ಕರಗಿಸ್ಕೊಂಡು ಆಮೇಲೆ ಹಾಕ್ಕೋಬೇಕಾಗುತ್ತೆ. ಈಗ ನೋಡಿ, ಸ್ವಲ್ಪ ಇನ್ನೂ ಒಂದು ಕಾಲು ಕಪ್ಪಷ್ಟು ನಾನು ಸ್ವೀಟ್ ಕಮ್ಮಿ ಅನ್ನಿಸ್ತು, ಇನ್ನೂ ಕಾಲು ಕಪ್ಪಷ್ಟು ನಾನು ಬೆಲ್ಲನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ಈಗ ಬೆಲ್ಲ ಕರ್ಗಿದ ನಂತರ ನಾನು ತೊಗೊಂಡಿರೋ ಹಿಟ್ಟಲ್ಲಿ ಸ್ವಲ್ಪ ಕೈನಲ್ಲಿ ಒಂದು ಸ್ಪೂನಷ್ಟು ಹಿಟ್ಟನ್ನು ತೊಗೊಂಡು ನಾನು ಸ್ವಲ್ಪ ಈ ಥರ ಮೇಲ್ಗಡೆನೆ ಉದುರಿಸ್ಕೋತೀನಿ. ಈ ಥರ ಉದುರಿಸ್ಕೊಂಡ್ಮೇಲೆ ನೀರನ್ನು ಕುದಿಯೋದಕ್ಕೆ ಬಿಟ್ಟು ನಾವು ನೀರು ಚೆನ್ನಾಗಿ ಕುದಿಬೇಕು, ಮಳ್ತಾ ಇರಬೇಕು. ನೋಡಿ, ನೀರು ಮಳ್ತಾ ಇರೋದು ನಿಮಗೆ ಗೊತ್ತಾಗ್ತಿದೆ. ಈ ಥರ ಚೆನ್ನಾಗಿ ಕುದಿಯುವಾಗ ನಾವು ಎರಡು ಕಪ್ಪಷ್ಟು ಹಿಟ್ಟನ್ನು ತೊಗೊಂಡಿದ್ನಲ್ಲ, ಆ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಈ ಥರ ನೋಡಿ ಹಿಟ್ಟನ್ನು ಹಾಕ್ಕೊಳ್ಳಿ. ಬೇಕಿದ್ರೆ ನೀವು ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ, ಸ್ವಲ್ಪ ತೆಳುವಾಗಿ ಮುದ್ದೆನ ಇಷ್ಟಪಡೋರಿದ್ದರೆ ಸ್ವಲ್ಪ ಕಮ್ಮಿನ ಹಾಕ್ಕೊಳ್ಳಿ. ಆಮೇಲೆ ನಿಮಗೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀವು ಪುನಃ ಲಾಸ್ಟಲ್ಲಿ ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ಹಿಟ್ಟನ್ನು ಹಾಕ್ಕೊಂಡು ನೀವು ಮಾಡ್ಕೋಬೋದು. ಈಗ ನೋಡಿ, ನಾನು ಎರಡು ಕಪ್ಪಷ್ಟು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನಾವು ಇದನ್ನು ಒಂದು ಹತ್ತು ನಿಮಿಷ ಮೀಡಿಯಮ್ ಫ್ಲೇಮಲ್ಲೇ ಕುದಿಸ್ಕೋಬೇಕು.
ನೋಡಿ, ಈ ಥರ ಚೆನ್ನಾಗಿ ಫುಲ್ಲು ಮೇಲ್ಗಡೆ ಬಂದು ಚೆನ್ನಾಗಿ ಕುದಿಬೇಕು. ನೋಡಿ, ಇವಾಗ ಚೆನ್ನಾಗಿ ನಾನು ಕುದಿಸ್ಕೊಂಡಿದ್ದೀನಿ. ನೋಡಿ, ಈ ಥರ ಹೈ ಫ್ಲೇಮಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ನೀವು ಕುದಿಸ್ಕೋಬೇಕು. ಈ ಥರ ನೀವು ಒಂದು ಹತ್ತು ನಿಮಿಷ ಹದಿನೈದು ನಿಮಿಷನಾದ್ರು ಕುದಿಸ್ಕೊಂಡು ಈಗ ನಾವು ಕುದಿದ್ ಕುದ್ದಿದೆ, ಇದು ಚೆನ್ನಾಗಿ ಬೆಂದಿದೆ. ಈಗ ನಾವು ಫ್ಲೇಮ್ನ ಕಮ್ಮಿನ ಮಾಡಿಕೊಂಡು ಈ ಥರ ಒಂದು ಕೋಲಿದ್ದರೆ, ಮುದ್ದೆ ಕೋಲಿದ್ದರೆ ನಿಮ್ಮ ಮನೆಯಲ್ಲಿ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ನಾನು ಯಾವ ಥರ ಮಾಡ್ತಾಯಿದ್ದೀನಿ ಇದೇ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪನೂ ಗಂಟೆ ಇರಬಾರ್ದು, ಈ ಥರ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಕೈ ನೋವಾಗುತ್ತೆ, ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಕರೆಕ್ಟಾಗಿ ನಾವು ನೀರು ಹಿಟ್ಟನ್ನು ಹಾಕ್ಕೊಂಡ್ರೆ ಪುನಃ ಹಿಟ್ಟನ್ನು ಹಾಕ್ಕೊಳ್ಳೋ ಅವಶ್ಯಕತೆ ಇರಲ್ಲ. ನೋಡಿ, ನನಗೆ ಕರೆಕ್ಟಾಗಿ ಬಂದಿದೆ. ನೋಡಿ, ನೀವೇನಾದರೂ ಸ್ವಲ್ಪ ಕಮ್ಮಿನ ಹಿಟ್ಟನ್ನು ಕಮ್ಮಿನ ಹಾಕ್ಕೊಂಡ್ರೆ ಗಂಟಾಗೋ ಚಾನ್ಸಸ್ ಇರುತ್ತೆ. ತೆಳುವಾದರೆ ನಾವು ಕರೆಕ್ಟಾಗಿ ಹಿಟ್ಟನ್ನು ಹಾಕ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಗಂಟಾಗೋಲ್ಲ. ಈ ಥರ ನೀವು ಗ್ಯಾಸ್ ಮೇಲೆ ಇಟ್ಟು ಎರಡು ನಿಮಿಷ ನೀಟಾಗಿ ಗ್ಯಾಸ್ ಮೇಲೆ ಗಂಟಿಲ್ದೇ ಇರೋ ಹಾಗೆ ಈ ಥರ ಹೊಂದಿಸ್ಕೋಬೇಕು. ನೋಡಿ, ನಾನೆಲ್ಲ ನೀಟಾಗಿ ಹೊಂದಿಸ್ಕೊಂಡಿದ್ದೀನಿ. ಆದರೂ ಮಧ್ಯೆ ಮಧ್ಯೆ ಈ ಥರ ಗಂಟಿರುತ್ತೆ. ಇವಾಗ ನೀವು ಫ್ಲೇಮ್ನ ಆಫ್ ಮಾಡಿನೂ ಸುತ್ತ ನೀವು ಕೆಳಗಡೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಗಂಟಿಲ್ದೇನಾರೋ ಹಾಗೆ ಮುದ್ದೆನ ಕಟ್ಕೋಬೋದು. ನೋಡಿ, ನಾನೀಗ ಎಲ್ಲ ನೀಟಾಗಿ ಸ್ವಲ್ಪನೂ ಗಂಟಿಲ್ದೇನೆ ಇರೋ ಹಾಗೆ ನೀಟಾಗಿ ಹೊಂದಿಸ್ಕೊಂಡಿದ್ದೀನಿ. ಆದರೂ ಸ್ವಲ್ಪ ಸ್ವಲ್ಪ ಗಂಟಿದ್ರು ನೀವು ಈ ಥರ ಒಂದು ಸ್ಪೂನನ್ನು ಅಗಲವಾಗಿರೋ ಒಂದು ಸ್ಪೂನನ್ನು ತಗೊಂಡು ನೀಟಾಗಿ ಈ ಥರ ಹೊಂದಿಸ್ಕೋಬೋದು. ಈ ಥರ ಮಾಡಿಕೊಂಡು ನೀವು ಒಂದು ಪ್ಲೇಟನ್ನು ತಗೊಂಡು ಅದಕ್ಕೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆನಾದರೂ ಹಾಕ್ಕೊಂಡು ನೀವು ಮುದ್ದೆನ ಮಾಡ್ಕೋಬೋದು. ನಿಮ್ಗೆ ಎಷ್ಟು ದಪ್ಪ ಬೇಕು ಅಷ್ಟು ಸೈಜಲ್ಲಿ ನೀವು ಮುದ್ದೆನ ಮಾಡ್ಕೋಬೋದು. ನೋಡಿ, ನಾನಿವಾಗ ತೋರಿಸ್ತೀನಿ. ಈ ಥರ ತುಪ್ಪ ಸ್ವಲ್ಪ ತುಪ್ಪನ ಹಾಕ್ಕೊಂಡು ನಾನು ಮುದ್ದೆನ ಮಾಡ್ಕೋತೀನಿ. ನೋಡಿ, ನಾನಿಲ್ಲಿ ಒಂದು ಮುದ್ದೆ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಸ್ವಲ್ಪನೂ ಗಂಟಿರಲ್ಲ. ಈ ಥರ ಚೆನ್ನಾಗಿ ನೀವು ಮಿದ್ದಿಸ್ಕೊಂಡ್ರೆ. ನೋಡಿ, ಈ ಥರ ನಾನು ನಾಲ್ಕು ಮುದ್ದೆನ ಮಾಡ್ಕೊಂಡಿದ್ದೀನಿ. ಇದೇ ಥರ ಎಲ್ಲ ಮುದ್ದೆನೂ ಮಾಡಿಕೊಂಡು ನಿಮಗೆ ತೋರಿಸ್ತೀನಿ. ಪ್ರತಿ ಸಲನೂ ತುಪ್ಪನ ಹಾಕೋ ಅವಶ್ಯಕತೆ ಇಲ್ಲ. ನೀವು ಎರಡು ಮುದ್ದೆಗೆ ಒಂದು ಸಲ ತುಪ್ಪನ ಹಾಕ್ಕೊಂಡ್ರೆ ಸಾಕಾಗುತ್ತೆ.
ನೋಡಿ, ನಾನು ನಾಲ್ಕು ಮುದ್ದೆನ ಮಾಡ್ಕೊಂಡಿದ್ದೀನಿ. ನನಗೆ ಎರಡು ಕಪ್ಪು ಹಿಟ್ಟಲ್ಲಿ ನಾಲ್ಕು ಮುದ್ದೆ ಆಗಿದೆ. ತುಂಬ ರುಚಿಯಾಗಿರುತ್ತೆ. ಈಗ ನಾನು ಇದಕ್ಕೆ ಇದನ್ನು ಹೇಗೆ ತಿನ್ನೋದು ಅನ್ನೋದನ್ನು ತೋರಿಸ್ತೀನಿ. ನಾವು ಈ ಥರ ಬೆಲ್ಲನ ಹಾಕಿ ಮುದ್ದೆನ ಮಾಡಿಕೊಂಡಾಗ ತುಪ್ಪದಲ್ಲೇ ತಿನ್ನಬೇಕು, ತುಂಬ ಚೆನ್ನಾಗಿರುತ್ತೆ. ನಾವು ಬೆಲ್ಲ ಹಾಕಿರೋದ್ರಿಂದ ಸಾಂಬಾರೇನು ಹಾಕೋಬೇಡಿ. ನಿಮಗೆ ತುಪ್ಪ ಈ ಥರ ಬೆಲ್ಲ ಹಾಕ್ಕೊಂಡು ಇಷ್ಟ ಆಗಲ್ಲ ಅನ್ನೋದಾದರೆ ನೀವು ಬೆಲ್ಲದ ಬದಲಿಗೆ ಉಪ್ಪನ್ನ ಹಾಕ್ಕೊಂಡು ಮಾಡಿಕೊಂಡು ಸಾಂಬಾರನ್ನ ಹಾಕ್ಕೊಂಡು ನೀವು ತಿನ್ಬೋದು. ನೋಡಿ, ಈ ಥರ ನಾನು ಮುದ್ದೆ ಮಧ್ಯದಲ್ಲಿ ಒಂದು ಹೋಲ್ ಥರ ಮಾಡಿಕೊಂಡು ಈ ಥರ ತುಪ್ಪನ ಹಾಕೋತಾ ಇದ್ದೀನಿ. ಮುದ್ದೆ ಬಿಸಿ ಬಿಸಿ ಇರುವಾಗಲೇ ನೀವು ಹೋಲ್ನ ಮಾಡಿಕೊಂಡು ತುಪ್ಪನ ಹಾಕ್ಕೊಂಡು ನೀವು ಮಾಮೂಲಿ ಮುದ್ದೆಗೆ ಮುರಿದುಕೊಂಡು ತಿನ್ನೋ ಹಾಗೆಯೇ ನೀವು ತುಪ್ಪನ ಹಚ್ಕೊಂಡು ಮುದ್ದೆನ ತಿನ್ಬೋದು. ತುಂಬ ರುಚಿಯಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಹಾಗೆ ನೀವು ಮಾಡಿ ನನಗೆ ಹೇಗೆ ಬಂದಿದೆ ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನಿಮಗೆ ಈ ಮುದ್ದೆ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಇದೇ ಥರ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗೋಣ ಹೊಸ ರೆಸಿಪಿಯೊಂದಿಗೆ. Thanks for watching. Bye friends.